ಅಧಿಪತಿಯ ಕಿತ್ತಕೊಂಡರಣ್ಯ ಗಧಿಪತಿ ಬದ್ಧದಾನವ ಮಂತ್ರ ಮೋಯನ ಗುಪ್ತದಾತ್ರಿ ಅಂತ ಪೂಜಿತ ರಂಗನಾಗ.
ಕೊಂಡಾರಣ್ಯಕ್ಕೆ ಅಧೀಶ ಯಾರು ಕೇಳಿದರೆ ಮಂತ್ರ ಮಹಾಯ ಮಾಯ ಮಂತ್ರ ಎಂಬ ಹೆಸರಿಂದ ನಾನೇ ನಾನಾಗಿ ಮೆರೆಯುತ್ತಾ ಇದ್ದೇನೆ ಸ್ವಾಮಿ. ನಮ್ಮ ಜಾತಿಯವರಿಗೆ ಅನಿಮಾದಿ ಅಷ್ಟಸಿದ್ಧಿಯನ್ನು ಮೊದಲೇ ಸೇರ್ಪಡೆಕೊಂಡವರು, ಆ ಲೆಕ್ಕ ಇಲ್ಲ. ಆದರೂ ನಾನೊಬ್ಬ ವಿಶೇಷ ರಕ್ಕಸ ಬಳಗದಲ್ಲಿ ಯಾಕೆ ಬಲ್ಲಿರ ವಿಶಿಷ್ಟವಾದಂಥ ಮಂತ್ರಗಳನ್ನು ಕಲಿತು ಇರಿಸಿಕೊಂಡಿದ್ದೇನೆ. ಇನ್ನೊಬ್ಬರನ್ನು ಮಾಯಾಜಾಲದಿಂದ ಏನನ್ನು ಮಾಡಬಲ್ಲೆ. ಮಾಡ್ಲಾ? ಈಗಲೇ ತಂತ್ರಗಾರಿಕೆ ಮಾಡ್ಲಾ? ನಿಮ್ಮನ್ನೆಲ್ಲಿ ಎಬ್ಸ್ಲಾ?
ಎಬ್ಸ್ತೀರಾ? ಸ್ವಲ್ಪ ಕೂರ್ಸಿ.
ನೀವು ಎಷ್ಟೊತ್ತಿಗೆ ಹೋಗುದಂತ ಲೆಕ್ಕ ಹಾಕ್ತೀರಿ. ನೀವು ಒಂದು ಸ್ವಲ್ಪ ಹತ್ತೀರಿ. ಓಂ ರಾಮ್ ರೀ ಪಟಕ್ ಗುಂಡ, ನಿನ್ನ ಚಂಡಿ ಬೇಡ ಹೋಗು. ಈಗ ಕಳಿಸ್ತೆ ಗುಂಡನ್ನ. ಇದೆಲ್ಲ ಮಂತ್ರ.
ಹೌದು ಮಾರ್ರೆ,
ಇದೆಲ್ಲ ಮಾಯಾ.
ಬದಲಾಗಿ.
ನೋಡಿದ್ರ ಎಲ್ಲಿಗೆ ಹೋಯ್ತು? ಮಾಯ ಆಯ್ತಾ? ಮಾಯ ಆದ್ದಲ್ಲ, ಬಿಳಿ ಇದ್ದನ್ನು ಕರಿ ಮಾಡಿದ್ದೇನೆ, ದಪ್ಪ ಇದ್ದನ್ನು ಕಡ್ಡಿ ಮಾಡಿದ್ದೇನೆ. ನಿಮಗೆ ಕಡ್ಡಿ ಮಾಡ್ಲಾ?
ಕಡ್ಡಿ ಜೋರು ಮಾಡ್ತೀರ?
ಕಡ್ಡಿ ಬೇಕಾ ನಿಮಗೆ?
ಬೇಡ ಬೇಡಪ್ಪ.
ಹಾ, ಕಡ್ಡಿ ಮಾಡೋ ಸಮಸ್ಯೆ ಆಗ್ತದೆ.
ಹೌದಪ್ಪ.
ಇಟ್ಕೊಳ್ಳೋ ಜಾಗ ಇಲ್ಲ ನಿಮಗೆ, ಅದಕ್ಕೆ ನಿಮಗೆ ಕಡ್ಡಿ ಬೇಡ. ಹೇಗೆ ಇಷ್ಟೇ ಮಾತ್ರವಲ್ಲ,
ಇವರು ಇವರು ಅವ್ರು ನಿಮ್ಮ ಜನ,
ನಮ್ಮ ಜನ ಅಷ್ಟಷ್ಟೊತ್ತಿ ತಂದುಕೊಡುವವರು.
ಹೌದಾ? ಹೌದಾ?
ನಮಗೆಲ್ಲ ಸಲಕರಣೆ ಒದಗಿಸಿಕೊಡುವವರು, ನಮ್ಮೊಂದಿಗೆ ಬರುವವರು ಅವರು.
ಹಾಗೆ
ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅವರನ್ನು ಮಾಯ ಮಾಡಲೇ ಮಾಯ ಮಾಡಲೇ ಏ ಆಮ್ ರೂಮ್ ಬುಸ್ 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 ಬುಸ್.
ಮಾಡ್ತೀರಾ? ಮಾಡ್ತೀರಾ?
ಮತ್ತೆ
ಆಗ್ಬೋದು.
ಬುಸ್ ಬುಸ್.
ಆದ್ರೆ ನಾವೇ ಬಚಾವ.
ಒಳ್ಳೆ ಸತ್ಯನಾರಾಯಣ ಭಟ್ರ ಮಂತ್ರದಲ್ಲಿ ಬುಸ್ ಬುಸ್ ಅಂದ್ರೆ ನಾಗ ಬರ್ತಾನೆ. ನಮ್ಮಲ್ಲಿ ನಾಗ ಬರುದಿಲ್ಲ, ಆಯಸರ ಬರುದು.
ಅದು ಇಳಿಸಿದ್ದೇನೆ.
ಹಾಂ ಹಾಂ.
ಇಷ್ಟಕ್ಕೆ ಸಮಾಧಾನ ಅಲ್ಲ. ಕುಡಿಲ.
ಏನು ಏನು?
ಕುಡಿಲ.
ಕುಡಿತೀರಾ?
ಹಾ.
ಹಾಂ ಹಾಂ.
ಯಾವುದು ಕುಡುವುದು?
ಹ್ಞೂ ಹ್ಞೂ.
ಏಯ್,
ಹ್ಞೂ ಹ್ಞೂ.
ಕುಡು ವಿಚಾರ ಹೇಳಿದ್ರೆ ಸಾಕು, ಬಾಯಿ ಹೊಸ್ಕೊಳ್ಳಿ ಅಲ್ಲ.
ಹ್ಞೂ. ಹಾಂ.
ಅದಲ್ಲ, ಸರದಿಯ ನೀರನ್ನು ಕುಡಿದು ಬತ್ತಿಸಬಲ್ಲೆ ನಾನು.
ಹ್ಞೂ ಹ್ಞೂ.
ಹಾಗೆ ನಮ್ಮ ಸಾಮರ್ಥ್ಯ ಉಂಟು.
ಹ್ಞೂ ಹ್ಞೂ.
ಈ ಕೆಳಗಿಳಿಸ್ಲಾ?
ಹ್ಞೂ ಹ್ಞೂ.
ಆಕಾಶ.
ಹಾಂ ಹಾಂ.
ಇಳಿಸ್ಲಾ?
ಇಳಿಸ್ತೀರಾ?
ಹೌದಾ?
ಯಾವುದನ್ನ ಯಾವುದನ್ನ?
ಆಕಾಶ.
ಆಕಾಶ ಆಕಾಶ.
ಮತ್ತೆ ಯಾವ್ದು ಕೇಳ್ದ ಆಯ್ತು ನಿಮಗೆ? ಬೇರೆ ಕೇಳ್ತಾ?
ಇಲ್ಲ, ಪದೇ ಕೇಳಿ.
ಹಾ, ಕಿವಿ ಸರಿ ಉಂಟು ಅಂತೆ.
ಹಾಂ ಹಾಂ.
ಕೆಳಗಿಳಿಸ್ಲಾ?
ಇಳಿಸ್ತೀರಾ?
ಬೇಡ, ಅಲ್ಲೇ ಇರಲಿ.
ಹಾಂ.
ಭೂಮಿ ಮೇಲೆ ಹೋಗ್ಬೇಕಾ?
ಹೋಗ್ತೀರಾ?
ನೀವು ಭೂಮಿ ಬಿಟ್ಟ ಮೇಲೆ ಇದ್ದೀರಲ್ಲ, ಸಾಕಿ.
ಹೌದು ಹೌದು. ಹ್ಞೂ ಹ್ಞೂ
ಇದೇ ನಮ್ಮ ಸಾಹಸ, ಇದೇ ನಮ್ಮ ಮಹಾಯ ಮಂತ್ರ.
ಹ್ಞೂ.
ಮಂತ್ರ ಮಹಾಯ ಅಂತ ಹೇಳಿದ್ರೆ ಇದು ತಂತ್ರಗಾರಿಕೆ ಉಂಟು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಸ್ವಾಮಿ, ನಿಮ್ಮ ಪದ್ಯ ಬೇಡ ಇದು.
ಹಡ್ದಾ?
ನಮಗೆ ಸಾಕು.
ಹಾಂ ಹಾಂ.
ಯಾಕೆ ಕೇಳಿ, ಸಮಯ ವ್ಯರ್ಥ ಆಗ್ತದೆ.
ಹಾಂ ಹಾಂ.
ಈ ಕಡೆ ಯಾರೂ ಬರಲಿಲ್ಲ, ಆ ಕಡೆ ಯಾರೂ ಹೋಗಲಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ.
ಒಂದು ಬಂಡೆ ಕಾಣ್ತಾ ಉಂಟು.
ಹ್ಞೂ
ಆ ಬಂಡೆ ಮೇಲೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡ್ತೇನೆ.
ಹ್ಞೂ.
ನೋಡ ಮತ್ತೆ.
ಶ್ರೀಶಂಕರ ಗಿರಿಜೇಶ ದಿಗಂಬರ ಕ್ಲೇಶನಾಶ ಪರಮೇಶ ನಮೋ, ಕ್ಲೇಶನಾಶ ಪರಮೇಶ ನಮೋ.
ಹರ ಹರ ಮಹಾದೇವ.
ಬಂಧನಾರದರ ಕಂಡ, ಬಂಧನಾರದರ ಕಂಡು ಧನುಜಪತಿ ಬಂದು ತಾಯಿ ತಿರುಗೊಂಡು, ಧನುಜಪತಿ ಬಂದು ತಾಯಿ ತಿರುಗೊಂಡು, ಕುಂತದಾಸನವಿರಿಸಿದ ಭಕ್ತಿಯೊಳಗೊಂದು ಸಲ ಸತ್ಕರಿಸಿದ.
ನಾರದರೇ,
ಧನುಜಾಧಿಪತಿ, ಇದೆಂತದ್ದು ಮಾರಾಯ?
ಕರಿಯ ಬಂಡೆ.
ಹೌದೌದು.
ಗೊಂಡಾರಣ್ಯದಲ್ಲಿ ಮತ್ತೆ ಯಾವ್ದು ಇರ್ತದೆ?
ಹ್ಮ್ ಹ್ಮ್.
ನಾವು ಕುಳಿತುಕೊಳ್ಳೋದು ಪ್ರತಿನಿತ್ಯ ಇದರಲ್ಲಿ.
ಹಾ.
ಬೇಸರ ಮಾಡಿಕೊಳ್ಳಬೇಡಿ.
ಇಲ್ಲಪ್ಪ.
ನಿಮ್ಮನ್ನು ನೋಡಿ ಕರೆತಂದು ಕುಳ್ಳಿರಿಸಿದ್ದೇನೆ.
ಹ್ಮ್.
ನಾನು ನಿಮ್ಮ ಕಾಲ ಬುಡದಲ್ಲಿ ಕುಳಿತಿದ್ದೇನೆ.
ಹೌದು.
ಹೇಗೆ ಸ್ವಾಮಿ?
ಹಾ. ಒಳ್ಳೇದಾಯ್ತು.
ಒಂದು ವಿಚಾರ, ಯಾರೂ ಇಲ್ಲದ ಗ್ರಹಿಸಿದ್ದೇನೆ.
ಏನು? ಹ್ಮ್.
ಗೊಂಡಾರಣ್ಯ ತನ್ಮಧ್ಯೆಯಲ್ಲಿ ಓರ್ವೇರು ಸಂಚರಿಸ್ತಾ ಇದ್ದೀರಿ.
ಹಾ. ಹ್ಮ್.
ಇಲ್ಲಿಗೆ ಬಂದವರ ಮತ್ತೆಲ್ಲಿಗೆ ಹೊರಟವರ ಎಂಬ ವಿಚಾರವನ್ನು ಹೇಳ್ತೀರಾ ಸ್ವಾಮಿ?
ಧನುಜಪತಿ.
ಬಾಪುರೆ ಬಾಪು ದಾನವ ಕುಲ ತಿಲಕನೆ, ಓ
ಬಾಪುರೇ ಬಾಪುರೇ ಬಾಪುರೇ.
ಬಾಪುರೇ ಬಾಪುರೇ ಬಾಪು ಬಾಪುರೇ ಬಾಪು ದಾನವ ಕುಲ ತಿಲಕನೆ, ಈ ಪೃಥ್ವಿಯೊಳಗೆ ಕಾಣನು, ಈ ಪೃಥ್ವಿಯೊಳಗೆ ಕಾಣನು. ಆ ಪ್ರತಿಭಾ.